ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಇವತ್ತು ರಮಲಾನ್ ಹದಿನೇಳನೇ ದಿನ. ಸೊ ಇವಾಗ ನನಗೆ ಮುಡಿಪು ಹೋಗಬೇಕು ಅಂತ ಇತ್ತು. ಸೊ ಮಂಗಳೂರಿಗೆ ಬರೋಕ್ಕೆ ಹೇಳಿದ್ದಾರೆ. ಒಂದು ಕೆಲಸ ಆಗಬೇಕಿತ್ತು ನನಗೆ. ಸೊ ಹಾಗೆ ಇವತ್ತಿನ ಒಂದು ಲಾಗ್ನ ಸ್ಟಾರ್ಟ್ ಮಾಡುವ. ಹಾಗೆ ಹೋಗ್ತಾ ನನ್ನ ಮಕ್ಕಳ ಇವತ್ತು ಆ, ನನ್ನ- ನಮ್ಮ ಮನೆ ಮಕ್ಕಳ ರಿಸಲ್ಟ್ ಕೂಡ ಸೊ ನೋಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ಬಟ್ ಏನಾಗುತ್ತೆ ಗೊತ್ತಿಲ್ಲ, ಸ್ವಲ್ಪ ಭಯ ಕೂಡ ಇದೆ. ಏನು ಬರೆದಿದ್ದಾರೆ ಗೊತ್ತಿಲ್ಲ. ಮದ್ರಸ ರಿಸಲ್ಟ್ ಇವತ್ತು. ಸೊ ಬನ್ನಿ, ಇವತ್ತಿನ ಒಂದು ಜರ್ನಿ ಸ್ಟಾರ್ಟ್ ಮಾಡುವ. ಪೋಯಾ?
ಪೋಯ್.
ರಿಸಲ್ಟ್ ಸಣ್ಣ ಪಾಸ್, ಆದರೆ ಜಸ್ಟ್ ಪಾಸ್ ಆಗಿದ್ದಾಳೆ. ಅವಳಿಗೆ ಸ್ವಲ್ಪ ಬೇಗ ಹಾಕಿದ್ದೀನಿ ಮಸೀದಿಗೆ ಈ ವರ್ಷ. ಸೊ ಈಗ ಎರಡನೇ ಕ್ಲಾಸು, ಎರಡನೇ രണ്ടാമത്തെ ಕ್ಲಾಸು. ಪಾಸ್, ಮಾಶಾಲ್ಲ, ಪಾಸ್ ಆಗಿದೆ. ಮೆಲ್ಲೆ ಮೆಲ್ಲೆ. Guys, finally guys, finally reach ಆದೆ ಮುಡಿಪುಗೆ. ಹೆಲ್ಮೆಟ್ ಕೂಡ ಬೆಚ್ಕೊಂಗವ ಗಾಡಿ ಇಲ್ಲಿ ಪಿಡ್ಚಿ ಪಿಡ್ಚಿಗೆನಗ ಇಂದು ಕಾಟ ಯಾಬು ಮೊಬೈಲ್ ಶೇಕ್ ಬೈ ಇದ್ರ ಬೈ ನಗ ಒಂದು ಕೀಲಿಟ್ರಂಡ.
ಅದು
ಏನು ಯೋ. ಪೊಯ್. ಓಡೆ.
ಲಿಯಾಸ್ ಎಜುಟೆಕ್ ಸೆಂಟರ್ ಮೈಕಲ್ತ್ ಕಂಕನಾಡಿಲ್ ಎಜುಕೇಷನ್ ಸೆಂಟರ್ ಓಪನ್ ಆವು. ಇದು ಏಪ್ರಿಲ್ ಮಂತ್ ಓಪನ್ ಆವು. ಪಿನ್ನ upcoming project Liyas Food Supply Chain, Liyas Builders and Construction ಅಂತ ಅಂಜಿ ಪ್ರಾಜೆಕ್ಟ್ ನಂಗೆ ಲಾಂಚ್ ಹಾಕಿ. ಸೊ ಈ ಎಲ್ಲ ಪ್ರಾಜೆಕ್ಟ್ ಥ್ರೂ ಔಟ್ ಕರ್ನಾಟಕ ನಂಗೆ ಎಕ್ಸ್ಪ್ಯಾಂಡ್ ಹಾಕಿ. ಸೊ ಇಪ್ಪ ನಮ್ಮ ಪ್ರೆಸೆಂಟ್ ಅಂದ್ರೆ ಹಾಕಿ ಚೆನ್ನಾಗಿ. ಫಾರ್ ಎಕ್ಸಾಂಪಲ್ ನಿಂಗೆ ಉಂಟು ಟ್ರೆಡಿಷನಲ್.
ನೀ ಬ್ಯಾಕ್ ದೇಕಂಡ ಫ್ರಂಟ್ they ನಿಲ್ಲವ. ಕೊಲೋರ ಅದಕ್ಕೆ ಸಂಗ ಎಂದ್ರ ಕಡೆ ನೀನ. ಓ ಎಂತ ಬೇಜಾರಪ್ಪ. ಗೈಸ್, ಫೈನಲಿ ನಮ್ಮ ಊರಿಗೆ ತಲುಪಿದೆ. ಇವಾಗ ಜಂಕ್ಷನಲ್ಲಿದ್ದೀವಿ. ಎಲ್ಲೋದ್ರು ಇವ್ರಿಗೊಂದು ಜ್ಯೂಸ್ ಅಂತೆ, ಜ್ಯೂಸ್ ಬೇಕಂತೆ. ಸೊ ಏನು ತೆಗೆಸ್ಕೊಡ್ಲಿಲ್ಲ, ಸೀದಾ ಬಂದುಬಿಟ್ಟೆ ನಾನು. ಫಸ್ಟ್ ಒಂದು ಜ್ಯೂಸ್ ತೆಗೆದುಕೊಡುವ ಬನ್ನಿ.
ಇನ್ನಲ್ಲ ಮುದ್ದು.
ಏದು
ಅದು ನಾಲ್ಕು ಬೇರೆ.
ಏದು?
ನಿಂಗೆಂದಲ್ಲೇ?
ಲೋಡ್ ಹಾಕುದು. ಗಾಡಿ ಮೊಬೈಲ್.
ಚಾರ್ಜಿಗೊಂದು
ಇಲ್ಲ.
ಅಯ್ಯ.
ಚಪ್ಪು ಬೆತ್ತಲೆ ಸಮೋಸ ಪಿನ್ನಂದ್ರೆ അവിടെ.
ಸಮೋಸ, ಜ್ಯೂಸು.
ಎತ್ರ?
പിന്നെ ಇದು ನಬಾಟಿ ಅದು ನಿಂದ್ರಿ ನಬಾಟಿ ಅಲ್ಲ ಅದೇಂದ್ರಿ
ಎತ್ರ? ಏದು?
ದೊಡ್ಡ ಒಂದಲ್ಲ
ಹ್ಮ್ ಎತ್ರ ಎತ್ರ?
ನಾಲವ.
ಏದು ನಬಾಟಿ ನಾಲ?
ಹಾಂ.
ಅದು ಜ್ಯೂಸ್ ಎತ್ರ?
ಜ್ಯೂಸ್ ಒಂದು.
ಒಂದು ವಿನ ಬೇರೆ.
ನಿಲ್ಲಿ ಪತ್ತಂಡ ಪತ್ತಂಡ ಜುನ್ನೆಲ್ಲಿ ಇಲ್ಲಿ ಉಲ್ಲ ಕಿಲಿ. പോയാ ಕಾಣ್ಲ ನಿಂಡೆ ಎವ್ಳು ಕೋಣಿ ಉಲ್ಲೆಲೆ.
Good evening guys. Actually ಎಂತ ಗೊತ್ತುಂಟು, ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ. ಅದು ಅಲ್ಲದೆ ಮಧ್ಯಾಹ್ನ ಆಗಿತ್ತು ನಾನು ಬರಬೇಕಾದ್ರೆ ಹೊರಗಡೆಯಿಂದ. ಸೊ ತುಂಬ ತಲೆನೋವು ಆಗ್ತಾಯಿದೆ. ಹಾಗೆ ಸ್ಪೆಕ್ಸ್ ಇಡೋಣ, ತಲೆನೋವಿದ್ದು ಇದು ಕಣ್ಣೆಲ್ಲ ಎಳೀತಾ ಇದೆ. ಹಾಗೆ ಇವತ್ತಿನ ಇಫ್ತಾರ್ಗೆ ಏನಾದರೂ ರೆಡಿ ಮಾಡಬೇಕಲ್ಲ, ಬನ್ನಿ ಏನಾದರೂ ರೆಡಿ ಮಾಡೋಣ. ನಾನು ಕಾಣೋದು ನೋಡಿ ಹೇಗೆ ಕಾಣ್ತಾ ಇದ್ದೀನಿ ಅಂತ. ಇರಲಿ, ತುಂಬ ಸಿಡಿತಾ ಇದೆ. ಸೊ ಅದಕ್ಕೆ ಸೊ ಬನ್ನಿ ಇವತ್ತಿನ ಇಫ್ತಾರಿಗೆ ಏನು ರೆಡಿ ಮಾಡೋದು ಅಂತ ನೋಡುವ.
ನಿಲ್ಲೆ.
ಸೊ ಗೈಸ್, ಫೈನಲ್ ಆಗಿ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Because ನಾನಿವಾಗ ಹಾಸ್ಪಿಟಲ್ ಅಂದರೆ ಕ್ಲಿನಿಕ್ ಕಡೆ ಹೋಗ್ತಾ ಇದ್ದೀನಿ. ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ತಲೆನೋವು, ಅಂದರೆ ಮೈಗ್ರೇನ್ ಬಂದರೆ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಿರ್ಬೋದು. ಕಣ್ಣೊಂದು ತೆರೆಯೋದಕ್ಕೆ ಆಗೋದಿಲ್ಲ, ಅಷ್ಟು ಪೇನ್ ಇದೆ. ಸೊ ಹಾಗೆ ಜೋರಾಗಿಬಿಟ್ಟಿದೆ ನನಗೆ ಇವತ್ತು. ಫೋರ್ ಟೈಮ್ ವಾಮಿಟಿಂಗೆಲ್ಲ ಆಯಿತು. ಸೊ ಹಾಗಾಗಿ ಫೈನಲ್ ನಾನು ಕ್ಲಿನಿಕ್ ಕಡೆ ಬಂದೆ. ಇವತ್ತು ನಾನು ಒಬ್ಬಳೇ ಬಂದಿಲ್ಲ, ಯಾಕಂದರೆ ನನಗೆ ಕಂಪ್ಲೀಟ್ ವೀಕ್ನೆಸ್ ಕೂಡ ಆಗಿದೆ. ಹಾಗೆ ಅತ್ತೆನ ಕರ್ಕೊಂಡು ಕೂಡ ಬಂದಿದ್ದೀನಿ. ಸೊ ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಆಲ್ ರೈಟ್ ಇದ್ದರೆ, ಇಲ್ಲಾಂದರೆ ಇನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಓಕೆ, ಹುಷಾರಾಗಲಿ ಅಂತ ಪ್ರೇ ಮಾಡಿ. Okay, bye, good night.